ನಮಸ್ಕಾರ ಗೆಳೆಯರೇ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ವಿಡಿಯೋದಲ್ಲಿ ಮೊನ್ನೆ ತಾನೇ ಎಲೆಕ್ಷನ್ ಮುಗಿದು ರಿಸಲ್ಟ್ ಬಂದಂತ ಮಹಾರಾಷ್ಟ್ರ ರಾಜ್ಯದಲ್ಲಿ ಬಿಜೆಪಿ ಅಥವಾ ಬಿಜೆಪಿ ಲೆಡ್ ಮಹಾಯುತಿ ಅಲಯನ್ಸ್ ತಮ್ಮ ಎಲೆಕ್ಷನ್ ಪ್ರಾಮಿಸಸ್ ಏನಿತ್ತು ಅದರ ಬಗ್ಗೆ ಒಂದಷ್ಟು ವಿಚಾರಗಳನ್ನ ನಿಮ್ಮ ಮುಂದೆ ತರುವಂತ ಪ್ರಯತ್ನ ಮಾಡ್ತಿದ್ದೀನಿ. ನಾವು ಖಂಡಿತ ಇನ್ ಡೀಟೇಲ್ ಆಗಂತೂ ಹೋಗುವಂತ ಅವಶ್ಯಕತೆ ಇಲ್ಲ. ನಮ್ಮ ಮಾರ್ಕೆಟ್ಗೆ ಸಂಬಂಧಪಟ್ಟಂತೆ ಎಸ್ಪೆಷಲಿ ಯಾವ ಸೆಕ್ಟರ್ಗೆ ಇಲ್ಲಿ ಬೂಸ್ಟ್ ಸಿಗಬಹುದು ಅನ್ನೋದ್ರ ಬಗ್ಗೆ ನಾವು ವಿಚಾರವನ್ನ ತಿಳ್ಕೊಳ್ಳೋಣ. ಜೊತೆಗೆ ಇದರಿಂದ ಯಾವ ಕಂಪನಿಗಳಿಗೆ ಮುಂದಿನ ದಿನಗಳಲ್ಲಿ ಲಾಭ ಆಗ್ಬೋದು ಅನ್ನೋದ್ರ ಬಗ್ಗೆ ಕೂಡ ಒಂದಷ್ಟು ವಿಚಾರವನ್ನ ತಿಳ್ಕೊಳ್ಳೋಂತ ಪ್ರಯತ್ನ ಮಾಡೋಣ. ಸೊ ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತಹ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ನೀವು ಫರ್ದರ್ ಸ್ಟಡಿ ಮಾಡಿ ಆನಂತರ ನಿಮ್ಗೆ ಏನ್ ಅನ್ಸುತ್ತೆ ಅದ್ರ ಮೇಲೆ ಡಿಸಿಷನ್ ತಗೊಳ್ಳಿ. ಯಾವುದೇ ಕಾರಣಕ್ಕೂ ಬ್ಲೈಂಡ್ಲಿ ಯಾವ ಸ್ಟಾಕ್ ಅಲ್ಲೂ ಇನ್ವೆಸ್ಟ್ ಮಾಡಕ್ ಹೋಗಬೇಡಿ. ಹಾಗಾದ್ರೆ ಮೊದಲಿಗೆ ನಾವು ಮಹಾರಾಷ್ಟ್ರದ ಜಿ ಡಿ ಪಿ ಅಥವಾ ಜಿ ಎಸ್ ಡಿ ಪಿ ನೋಡೋದಾದ್ರೆ ಗ್ರಾಸ್ ಸ್ಟೇಟ್ ಡೊಮೆಸ್ಟಿಕ್ ಪ್ರಾಡಕ್ಟ್ ಎರಡ್ ಸಾವಿರದ ಇಪ್ಪತ್ತ್ ಮೂರು ಇಪ್ಪತ್ನಾಲ್ಕರ ಡೇಟಾ ಪ್ರಕಾರ ಐನೂರ ಹತ್ತು ಬಿಲಿಯನ್ ಡಾಲರ್ ಇದೆ. ಏನು ಐನೂರ ಹತ್ತು ಬಿಲಿಯನ್ ಡಾಲರ್ ಇದೆ. ಈ ಐನೂರ ಹತ್ತು ಬಿಲಿಯನ್ ಡಾಲರ್ ಅನ್ನ ಒನ್ ಟ್ರಿಲಿಯನ್ಗೆ ನಾವು ಹೆಚ್ಚು ಮಾಡ್ತೀವಿ ಅನ್ನುವಂತ ಅನೌನ್ಸ್ಮೆಂಟ್ ಅನ್ನ ಬಿಜೆಪಿ ಲೆಡ್ ಮಹಾಯುತಿ ಮಾಡಿದೆ. ಸೊ ನೆಕ್ಸ್ಟ್ ಫೈವ್ ಇಯರ್ಸ್, ಅದು ಫೈವ್ ಇಯರ್ಸ್ ಅಲ್ಲಿ ಆಗುತ್ತಾ, ತ್ರೀ ಇಯರ್ಸ್ ಅಲ್ಲಿ ಆಗುತ್ತಾ ಅಥವಾ ಸೆವೆನ್ ಇಯರ್ಸ್ ಅಲ್ಲಿ ಆಗುತ್ತಾ ಗೊತ್ತಿಲ್ಲ. ಬಟ್ ಅವರ ಟಾರ್ಗೆಟ್ ಏನು, ಐನೂರ ಹತ್ತು ಬಿಲಿಯನ್ ಡಾಲರ್ ಇರುವಂತ ಜಿ ಡಿ ಪಿಯನ್ನ ಒಂದು ಸಾವಿರ ಬಿಲಿಯನ್ ಡಾಲರ್ ಅಥವಾ ಒನ್ ಟ್ರಿಲಿಯನ್ ಡಾಲರ್ಗೆ ಏರಿಸುವಂತದ್ದು. ಅಂದ್ರೆ ಆಲ್ಮೋಸ್ಟ್ ಈಗಿರೋದಕ್ಕಿಂತ ಡಬಲ್ ಆಗೋದು, ಐನೂರು ಇರೋದು ಒಂದು ಸಾವಿರ ಬಿಲಿಯನ್ ಡಾಲರ್ ಆಗೋದು. ಸೊ ಈ ಅನೌನ್ಸ್ಮೆಂಟ್ ಅನ್ನ ಮಾಡಿದೆ. ನೀವು ಇಲ್ಲಿ ನೋಡಬಹುದು, Mahayuti's landslide win a major boost to make Maharashtra a one trillion dollar economy. ಅಂದ್ರೆ ನಾವು ರುಪೀಸ್ ಅಲ್ಲಿ ಹೇಳೋದಾದ್ರೆ ಒಂದು ಲಕ್ಷ ಕೋಟಿ, ಈಗ ಐವತ್ತೊಂದು ಸಾವಿರ ಕೋಟಿ ಇದೆ. ಸೊ ಅದನ್ನ ಒಂದು ಲಕ್ಷ ಕೋಟಿ ಮಾಡುವಂತ ಪ್ಲಾನ್ ಅನ್ನ ಬಿಜೆಪಿ ಲೆಡ್ ಮಹಾಯುತಿ ಹಾಕೊಂಡಿದೆ. ಅದನ್ನ ಈಗಾಗಲೇ ಎಲೆಕ್ಷನ್ ಗೆ ಮುಂಚೆನೆ ಅನೌನ್ಸ್ಮೆಂಟ್ ಅನ್ನು ಕೂಡ ಮಾಡಿದೆ. ಸೊ ನಾವು ಈ ಟಾಪಿಕ್ ಬಗ್ಗೆ ಮಾತ್ರ ಕವರ್ ಮಾಡ್ತಾ ಇದೀವಿ. ಇನ್ನು ಸಾಕಷ್ಟು ಪೋಲ್ ಪ್ರಾಮಿಸಸ್ ಅನ್ನ ಅವರು ಮಾಡಿದ್ದಾರೆ. ಸೊ ನಮ್ಗೆ ಅದೆಲ್ಲವನ್ನು ನೋಡುವಂತ ಅವಶ್ಯಕತೆ ಏನಿಲ್ಲ. ಸೊ ನಾವು ಈ ಒಂದು ಟಾಪಿಕ್ ಮೇಲೆ ಒಂದಷ್ಟು ಸೆಕ್ಟರ್ಸ್ ಬಗ್ಗೆ ಹಾಗೂ ಅದರಲ್ಲಿ ಬರುವಂತ ಇಂಪಾರ್ಟೆಂಟ್ ಸ್ಟಾಕ್ಸ್ ಬಗ್ಗೆ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಖಂಡಿತ ಡಬಲ್ ಆಗೋದು ಅಂತಂದ್ರೆ ಅಬ್ವಿಯಸ್ಲಿ ಅಲ್ಲಿ ಕೆಲಸ ಮಾಡುವಂತ ಕಂಪನೀಸ್ಗೂ ಕೂಡ ಒಳ್ಳೊಳ್ಳೆ ಆರ್ಡರ್ಗಳು ಸಿಗುತ್ತೆ. ಆರ್ಡರ್ಗಳು ಸಿಗೋದ್ರಿಂದ ಅವುಗಳ ಬಿಸ್ನೆಸ್ ಕೂಡ ಜಾಸ್ತಿ ಆಗುತ್ತೆ. ಬಿಸ್ನೆಸ್ ಜಾಸ್ತಿ ಆದಾಗ ಅಬ್ವಿಯಸ್ಲಿ ಕಂಪನಿಗಳು ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಮಾಡ್ತವೆ. ಜೊತೆಗೆ ಒನ್ ಟ್ರಿಲಿಯನ್ ಎಕಾನಮಿ ಮಾಡ್ತಾರೆ ಅಂತಂದ್ರೆ ಅಲ್ಲಿನ ಜನರಿಗೂ ಕೂಡ ಹಲವಾರು ಉದ್ಯೋಗಗಳು ಸಿಗುತ್ತೆ. ಜೊತೆಗೆ ಅವರ ಅರ್ನಿಂಗ್ಸ್ ಜಾಸ್ತಿ ಆಗುತ್ತೆ. ಅರ್ನಿಂಗ್ಸ್ ಜಾಸ್ತಿ ಆದ್ರೆ ಸ್ಪೆಂಡಿಂಗ್ಸ್ ಜಾಸ್ತಿ ಆಗುತ್ತೆ. ಸ್ಪೆಂಡಿಂಗ್ಸ್ ಜಾಸ್ತಿ ಆದ್ರೆ ಸರ್ಕಾರಕ್ಕೆ ಆದಾಯ ಬರುತ್ತೆ. ಸೊ ಎಲ್ಲ ಸಾಕಷ್ಟು ಡೆವಲಪ್ಮೆಂಟ್ಸ್ ಇದ್ದೇ ಇರುತ್ತೆ. ಆದ್ರೆ ಒನ್ ಟ್ರಿಲಿಯನ್ ಮಾಡ್ತಾರ ಗೊತ್ತಿಲ್ಲ. ಅದನ್ನ ನಾವು next three years, four years ಅಥವಾ ಫೈವ್ ಇಯರ್ಸ್ ಆದ್ಮೇಲೆ ತಿಳ್ಕೊಳಕ್ಕೆ ಸಾಧ್ಯ ಆಗೋದು. ಬಟ್ ಪ್ರಯತ್ನ ಅಂತೂ ಮಾಡೇ ಮಾಡ್ತಾರೆ, ಅದರಲ್ಲೇನ್ ಡೌಟ್ ಇಲ್ಲ. ನೋಡ್ಬೋದಿಲ್ಲಿ, the state's ambition to reach the target of a one trillion dollar economy got a major fillip as envisioned by Prime Minister Narendra Modi. ಹಾಗೆ ಇದರಲ್ಲಿ ಮೇಜರ್ ಆಗಿ ರಿನ್ಯೂವಬಲ್ ಎನರ್ಜಿ ಸೆಕ್ಟರ್ ಬರುತ್ತೆ, ರೋಡ್ ಇನ್ಫ್ರಾ ಬರುತ್ತೆ, ಮೆಟ್ರೋ ಬರುತ್ತೆ, ಇವನ್ ಸ್ಪೇಸ್ ಅಂಡ್ ಏರೋನಾಟಿಕ್ಸ್ ಬಗ್ಗೆ ಕೂಡ ಕೆಲವೊಂದು ಅನೌನ್ಸ್ಮೆಂಟ್ಗಳು ಬಂದಿದ್ದಾವೆ. ನಾವು ಮೇಜರ್ ಆಗಿ ರಿನ್ಯೂವಬಲ್ ಎನರ್ಜಿ ಸೆಕ್ಟರ್ ಅನ್ನು ನೋಡಬಹುದು. ಈಗಾಗಲೇ ಸಾಕಷ್ಟು ನ್ಯೂಸ್ ಗಳನ್ನ ನಾನು ಕವರ್ ಮಾಡಿದ್ದೀನಿ, ಸಾಕಷ್ಟು ಕಂಪನಿಗಳಿಗೆ ಸಂಬಂಧಪಟ್ಟಂತ ಆರ್ಡರ್ಗಳು ಸಿಕ್ಕಿರೋ ಬಗ್ಗೆ. ಅದರಲ್ಲಿ ಮೇಜರ್ ಆಗಿ ಜೆ ಎಸ್ ಡಬ್ಲ್ಯೂ ಎನರ್ಜಿಗೆ ಹಲವು ಪ್ರಾಜೆಕ್ಟ್ಗಳು ಈಗಾಗಲೇ ಮಹಾರಾಷ್ಟ್ರ ಸರ್ಕಾರದಿಂದ ಸಿಕ್ಕಿದೆ. ವಿಂಡ್ ಎನರ್ಜಿ ಪ್ರಾಜೆಕ್ಟ್ ಆಗ್ಬೋದು, ಸೋಲಾರ್ ಎನರ್ಜಿ ಪ್ರಾಜೆಕ್ಟ್ ಆಗ್ಬೋದು, ಈ ರೀತಿ ಹಲವಾರು ಪ್ರಾಜೆಕ್ಟ್ಗಳು ಸಿಕ್ಕಿದಾವೆ. ಆ ಕಾರಣದಿಂದ ನೀವು ಜೆ ಎಸ್ ಡಬ್ಲ್ಯೂ ಎನರ್ಜಿ ಕೂಡ ಸ್ಟಡಿ ಮಾಡಬಹುದು. ಮುಂದಿನ ದಿನಗಳಲ್ಲೂ ಕೂಡ ಬಹುಶಃ ಕಂಪನಿಗೆ ಇನ್ನು ಹಲವು ಆರ್ಡರ್ಗಳು ಸಿಗುವಂತ ಚಾನ್ಸಸ್ ಇರುತ್ತೆ. ಹಾಗೆ ಒಂದು ಲಕ್ಷ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ, ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಡಿಸೆಂಟ್ ಇದೆ, ಅರವತ್ತೆರಡು ಪರ್ಸೆಂಟ್. ಫೈವ್ ಇಯರ್ಸ್ ಅಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಕೂಡ ಚೆನ್ನಾಗಿದೆ. ಇತ್ತೀಚೆಗೆ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಗ್ತಾ ಇದೆ. ಸ್ಟಡಿ ಮಾಡಬಹುದು ಜೆ ಎಸ್ ಡಬ್ಲ್ಯೂ ಎನರ್ಜಿಯನ್ನ. ನಂತರ ಟಾಟಾ ಪವರ್ ಕಂಪನಿಯನ್ನು ಕೂಡ ಸ್ಟಡಿ ಮಾಡಬಹುದು. ಇನ್ ಕೇಸ್ ನಾವು ಮಾರ್ಕೆಟ್ ಕ್ಯಾಪ್ ಅನ್ನು ನೋಡಿದ್ರೆ ಒಂದು ಪಾಯಿಂಟ್ ಮೂರು ಲಕ್ಷ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ company, one year performance fifty two percent positive ಇದೆ. ಫೈವ್ ಇಯರ್ಸ್ ಅಲ್ಲಿ ಆರ್ನೂರ ಹದಿನೆಂಟು ಪರ್ಸೆಂಟ್ ರಿಟರ್ನ್ಸ್ ಅನ್ನು ಕೊಟ್ಟಿದೆ. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಈ ರೀತಿ ಇದೆ. ಇಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಇತ್ತೀಚಿನ ದಿನಗಳಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ಈ ಕಂಪನಿನೂ ಕೂಡ ಸ್ಟಡಿ ಮಾಡಬಹುದು. ಟಾಟಾ ಗ್ರೂಪ್ ನ ಕಂಪನಿ, ಎರಡು ಕೂಡ ದೊಡ್ಡ ಗ್ರೂಪ್ ನ ಕಂಪನೀಸ್, ಜೆ ಎಸ್ ಡಬ್ಲ್ಯೂ ಕೂಡ ಹಾಗೂ ಟಾಟಾ ಕೂಡ. ಹಾಗೆ ಇನ್ನುಳಿದಂತೆ ಇನ್ನು ಬೇರೆ ಕಂಪನಿಗಳನ್ನು ಕೂಡ ಸ್ಟಡಿ ಮಾಡಬಹುದು. ಮೇಜರ್ ಆಗಿ ಈ ಕಂಪನಿಗಳಿಗೆ ಈಗಾಗಲೇ ಹಲವು ಪ್ರಾಜೆಕ್ಟ್ಗಳು ಸಿಕ್ಕಿದಾವೆ. ಹಾಗಾಗಿ ನಾನು ಇವುಗಳನ್ನ ನಿಮ್ಮ ಮುಂದೆ ತಂದಿದ್ದೀನಿ. ಇನ್ನು ಬೇರೆ ಕಂಪನೀಸ್ ಅನ್ನು ಕೂಡ ರಿನ್ಯೂವಬಲ್ ಎನರ್ಜಿ ಸೆಗ್ಮೆಂಟ್ ಅಲ್ಲಿ ಬೇಕಿದ್ರೆ ಸ್ಟಡಿ ಮಾಡಬಹುದು. ಹಾಗೆ N T P C green ಇದನ್ನು ಕೂಡ ನೀವು ಕಾನ್ಸಂಟ್ರೇಟ್ ಮಾಡಬಹುದು. ಯಾಕಂದ್ರೆ ಇನ್ನು ಈಗ ಲಿಸ್ಟ್ ಆಗ್ತಾ ಇದೆ, ನಾಳೆ ಅಥವಾ ನಾಡಿದ್ದು ಲಿಸ್ಟ್ ಆಗುತ್ತೆ. ಈ ಕಂಪನಿಯನ್ನು ಕೂಡ ನೀವು ಬೇಕಿದ್ರೆ ಸ್ಟಡಿ ಮಾಡಬಹುದು. ಇದು ಕೂಡ ಮಹಾರಾಷ್ಟ್ರದಲ್ಲಿ ಬಿಸ್ನೆಸ್ ಅನ್ನ ಮಾಡ್ತಿದೆ. ಗ್ರೀನ್ ಎನರ್ಜಿ ಸೆಗ್ಮೆಂಟ್ ಅಲ್ಲಿ ಈ ಕಂಪನಿಗೂ ಕೂಡ ಒಂದಷ್ಟು ಲಾಭ ಆಗುವಂತ ಚಾನ್ಸಸ್ ಇದ್ದೇ ಇರುತ್ತೆ ಲಾಂಗ್ ಟರ್ಮ್ ಅಲ್ಲಿ. ಇನ್ನು ಇನ್ಫ್ರಾಸ್ಟ್ರಕ್ಚರ್ ಗೆ ಬಂದ್ರೆ ಇಲ್ಲಿ ಸಾಕಷ್ಟು ಇನ್ಫ್ರಾದ ಷೇರುಗಳು ಸಿಗುತ್ತೆ. ರೈಲ್ವೆನೂ ಸಿಗುತ್ತೆ, ರೋಡ್ ಇನ್ಫ್ರಾ ಸಿಗುತ್ತೆ, ಈವನ್ ಕನ್ಸ್ಟ್ರಕ್ಷನ್ಸ್ ಕೂಡ ಸಿಗುತ್ತೆ. ಹಾಗಾಗಿ ಇನ್ಫ್ರಾಸ್ಟ್ರಕ್ಚರ್ ಅಲ್ಲಿ ಬರುವಂತ ಕಂಪನೀಸ್ ಅನ್ನ ನೀವು ಸ್ಟಡಿ ಮಾಡಬಹುದು. ಅದರಲ್ಲಿ ಮೇಜರ್ ಆಗಿ ನಾವು ನೋಡೋದಾದ್ರೆ ಎಸ್ಪೆಷಲಿ ಮೆಟ್ರೋ ಕೂಡ ಅನೌನ್ಸ್ ಮಾಡಿರೋದ್ರಿಂದ ಬಿ ಎಂ ಎಲ್ ಅನ್ನ ನೀವು ಸ್ಟಡಿ ಮಾಡಬಹುದು. ಯಾಕಂದ್ರೆ B M L metro projects ಅಲ್ಲಿ ಕೆಲಸ ಮಾಡುತ್ತೆ. ಈ ಹಿಂದೆ ಕೂಡ ನಾನು ಕಂಪನಿಗೆ ಸಂಬಂಧಪಟ್ಟಂತ ಹಲವು ಆರ್ಡರ್ ಸಿಕ್ಕಿರೋ ಬಗ್ಗೆ, ಮೆಟ್ರೋ ಪ್ರಾಜೆಕ್ಟ್ ಸಿಕ್ಕಿರೋ ಬಗ್ಗೆ ನ್ಯೂಸ್ ಅನ್ನ ಕವರ್ ಮಾಡಿದ್ದೀನಿ. ಹಾಗಾಗಿ ಈ ಕಂಪನಿಯನ್ನು ಕೂಡ ನೀವು ಸ್ಟಡಿ ಮಾಡಬಹುದು. ಮಾರ್ಕೆಟ್ ಕ್ಯಾಪ್ ಅನ್ನು ನೋಡೋದಾದ್ರೆ ಹದಿನಾರು ಸಾವಿರ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ company. Last one year performance ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ಫೈವ್ ಇಯರ್ಸ್ ಅಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ಹಾಗೆ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಈ ರೀತಿ ಇದೆ. ಇಲ್ಲಿ ವಾಲಟೈಲ್ ಪರ್ಫಾರ್ಮೆನ್ಸ್ ಇದೆ, but P S U stock interest ಇರೋರು ಬೇಕಿದ್ರೆ ಸ್ಟಡಿ ಮಾಡಬಹುದು. ಹಾಗೆ ರೈಲ್ವೆ ಶೇರುಗಳು, ಸೊ ರೈಲ್ವೆ ಕೂಡ ಇನ್ಫ್ರಾದಲ್ಲೇ ಬರುತ್ತೆ. ಈಗಾಗಲೇ ನೀವು ಇವತ್ತಿನ ಪರ್ಫಾರ್ಮೆನ್ಸ್ ಅನ್ನ ನೋಡಬಹುದು, ಯಾವ ರೀತಿ ಕಂಡು ಬಂದಿದೆ ರೈಲ್ವೆ ಸ್ಟಾಕ್ ಗಳಲ್ಲಿ ಅಂತ. ಕಾನ್ಕಾರ್ ಆಗ್ಬೋದು, ಇರ್ಕಾನ್ ಇಂಟರ್ನ್ಯಾಷನಲ್ ಆಗ್ಬೋದು, ಫೈವ್ ಪರ್ಸೆಂಟ್ ಸರ್ಕ್ಯೂಟ್ ಕಂಡು ಬಂದಿದೆ. I R C T C normal, ಅದು ಡೀಸೆಂಟ್ ಪರ್ಫಾರ್ಮೆನ್ಸ್ ಅನ್ನ ಕೊಡುತ್ತೆ. ಯಾಕೆಂದ್ರೆ ಅದೊಂದು ಎಲ್ಲ ಇನ್ಫ್ರಾ ರೆಡಿ ಆದ್ಮೇಲೆ ಅದ್ರ ಮೇಲೆ ರೈಲ್ ಓಡಿಸಿ ಲಾಭ ಮಾಡುವಂತ ಕಂಪನಿ. ಹಾಗಾಗಿ ಇನ್ಫ್ರಾ ವಿಚಾರದಲ್ಲಿ ನಾವು I R C T C ಅನ್ನ ಬಿಟ್ಟು ನೋಡಬೇಕಾಗುತ್ತೆ. ಇನ್ಫ್ರಾ ಡೆವಲಪ್ಮೆಂಟ್ ವಿಚಾರದಲ್ಲಿ I R F C ನಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ, ಆರ್ ವಿ ಎನ್ ಎಲ್ ಅಲ್ಲಿ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ರೈಲ್ ಟೆಲ್ ಅಂತೂ more than nine percent rally ಕಂಡು ಬಂದಿದೆ.
ರೈಟ್ಸ್ ಕೂಡ ನಿಯರ್ಲಿ ಸೆವೆನ್ ಪರ್ಸೆಂಟ್ ರ್ಯಾಲಿ ಇದೆ. ಟೆಕ್ಸ್ಮಾಕೋ ರೈಲ್ ಫೈವ್ ಪರ್ಸೆಂಟ್ ವರೆಗೂ ಪಾಸಿಟಿವ್ ಪರ್ಫಾರ್ಮೆನ್ಸ್ ಇದೆ. ತೀತಾಗರಲ್ಲೂ ಕೂಡ ನಿಯರ್ಲಿ ಏಟ್ ಪರ್ಸೆಂಟ್ ರ್ಯಾಲಿ ನೋಡ್ಲಿಕ್ಕೆ ಸಿಕ್ಕಿದೆ. ಈ ರೀತಿ ರೈಲ್ವೆ ಸ್ಟಾಕ್ಗಳನ್ನು ಕೂಡ ನೀವು ಸ್ಟಡಿ ಮಾಡಬಹುದು. ಬಟ್ ರೈಲ್ವೆ ಸ್ಟಾಕ್ಗಳಲ್ಲಿ ಕೆಲವೊಂದು ರಿಸ್ಕ್ಸ್ ಇದೆ. ಅದನ್ನ ಏನಂದ್ರೆ, ಮೇಜರ್ ಆಗಿ ಇವು ಸರ್ಕಾರದ ಪ್ರಾಜೆಕ್ಟ್ಸ್ ಮೇಲೆ ಡಿಪೆಂಡ್ ಆಗಿರುತ್ತೆ. ಪ್ರೈವೇಟ್ ಪ್ರಾಜೆಕ್ಟ್ಸ್ ಸಿಗುವಂತದ್ದು ತುಂಬಾನೇ ಕಡಿಮೆ. ಬಟ್ ಹಲವು ಕಂಪನಿಗಳಿಗೆ ಇಂಟರ್ನ್ಯಾಷನಲ್ ಪ್ರಾಜೆಕ್ಟ್ ಸಿಗ್ತಾ ಇದೆ. ಸೊ ಅದೊಂದು ಪಾಸಿಟಿವ್ ಪಾಯಿಂಟ್ ಆಗುತ್ತೆ. ಬಟ್ ದೇಶೀಯವಾಗಿ ನೋಡೋದಾದ್ರೆ ಬರೀ ಸರ್ಕಾರಿ ಪ್ರಾಜೆಕ್ಟ್ಗಳ ಮೇಲೆ ಡಿಪೆಂಡ್ ಆಗುತ್ತೆ. ಇನ್ ಕೇಸ್ ಸರ್ಕಾರ ಏನಾದರೂ ರೈಲ್ವೆ ಸ್ಪೆಂಡಿಂಗ್ ಅನ್ನ ಕಡಿಮೆ ಮಾಡಿದ್ರೆ ಆಗ ಖಂಡಿತ ಈ ಸ್ಟಾಕ್ಗಳ ಮೇಲೆ ಇಂಪ್ಯಾಕ್ಟ್ ಆಗುತ್ತೆ. ಹಾಗಾಗಿ ಆ ಒಂದು ರಿಸ್ಕ್ ಪಾಯಿಂಟ್ ಅನ್ನು ನೀವು ಅರ್ಥ ಮಾಡ್ಕೊಂಡೆ ಮುಂದುವರಿಬೇಕಾಗುತ್ತೆ, ಇನ್ ಕೇಸ್ ನೀವು ರೈಲ್ವೆ ಷೇರುಗಳನ್ನ ಕನ್ಸಿಡರ್ ಮಾಡ್ತೀರಿ ಅಂತಂದ್ರೆ. ಬಟ್ ಈಗಿನ ಸರ್ಕಾರ ರೈಲ್ವೆ ಇನ್ಫ್ರಾಗೆ ತುಂಬಾನೇ ಇಂಪಾರ್ಟೆನ್ಸ್ ಅನ್ನ ಕೊಡ್ತಾ ಇದೆ. ಹಾಗಾಗಿ ಆ ನಿಟ್ಟಿನಲ್ಲಿ ನೀವು ಬೇಕಿದ್ರೆ ಸ್ಟಡಿ ಮಾಡೋದಾದ್ರೆ ಸ್ಟಡಿ ಮಾಡಬಹುದು. ಬಟ್ ಮಹಾರಾಷ್ಟ್ರದಲ್ಲೂ ಕೂಡ ಈಗಾಗಲೇ ಸಾಕಷ್ಟು ಹೊಸ ಯೋಜನೆಗಳು ಘೋಷಣೆ ಆಗಿದ್ದಾವೆ. ಆ ನಿಟ್ಟಿನಲ್ಲೂ ಕೂಡ ನೀವು ರೈಲ್ವೆ ಸ್ಟಾಕ್ ಗಳನ್ನ ಬೇಕಿದ್ರೆ ಸ್ಟಡಿ ಮಾಡಬಹುದು. ಇನ್ನುಳಿದಂತೆ ನಾನೀಗಾಗಲೇ ಇವತ್ತಿನ ಎರಡನೇ ವಿಡಿಯೋದಲ್ಲಿ ಕೆಲವೊಂದು ಅಪ್ಡೇಟ್ಸ್ ಗಳನ್ನ ಕೊಟ್ಟಿದ್ದೆ. ಎಸ್ಪೆಷಲಿ ಇನ್ಫ್ರಾಸ್ಟ್ರಕ್ಚರ್ ಅಲ್ಲಿ ಕೆಲಸ ಮಾಡುವಂತ ಕಂಪನೀಸ್, ಯಾವೆಲ್ಲ ಕಂಪನಿಗಳಿಗೆ ಎಷ್ಟೆಷ್ಟು ಆರ್ಡರ್ ಸಿಕ್ಕಿದೆ ಅಂತ. ನೀವು ಜೆ ಕುಮಾರ್ ಇನ್ಫ್ರಾದ ಜೊತೆಗೆ ಇತರೆ ಷೇರುಗಳನ್ನು ಕೂಡ ಸ್ಟಡಿ. ಇಲ್ಲೂ ಕೂಡ ಹಲವು ಕಂಪನಿಗಳನ್ನ ಕವರ್ ಮಾಡಿದ್ರೆ ನೋಡಬಹುದು. I R B infra, ಇದಕ್ಕೂ ಕೂಡ ಹಲವಾರು ಪ್ರಾಜೆಕ್ಟ್ಸ್ ಈಗಾಗಲೇ ಮಹಾರಾಷ್ಟ್ರದಿಂದ ಸಿಕ್ಕಿದೆ. ಹಾಗೆ ಎಲ್ ಎನ್ ಟಿ ಸ್ಟಡಿ ಮಾಡಬಹುದು. ನಂತರ ಸೀಗಲ್ ಇಂಡಿಯಾ, ಅಶೋಕ ಬಿಲ್ಡ್ಕಾನ್, ಅಫ್ಕಾನ್ಸ್ infra, G P T infra, K N R constructions. Almost ಈ ಎಲ್ಲ ಷೇರುಗಳನ್ನ ನಾನು ಶನಿವಾರದ ವಿಡಿಯೋದಲ್ಲಿ ಕವರ್ ಮಾಡಿದ್ದೆ. ಬಹುಶಃ ನೀವು ಕೂಡ ತುಂಬಾ ಜನ ನೋಡಿರ್ತೀರಿ ಕೂಡ. ಸೊ ಈ ಎಲ್ಲ ಷೇರುಗಳನ್ನ ನೀವು ಸ್ಟಡಿ ಮಾಡಬಹುದು. ಹಾಗೆ ಇವನ್ ಕೆ ಸಿ ಇಂಟರ್ನ್ಯಾಷನಲ್ ಅನ್ನು ಕೂಡ ಸ್ಟಡಿ ಮಾಡಬಹುದು. ಖಂಡಿತ ಇದಕ್ಕೂ ಕೂಡ ಈಗಾಗಲೇ ಹಲವು ಪ್ರಾಜೆಕ್ಟ್ಗಳು ಹಿಂದೆ ಮಹಾರಾಷ್ಟ್ರದಿಂದ ಸಿಕ್ಕಿದೆ. ಈ ಕಂಪನಿ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಡುವಂತ ಚಾನ್ಸಸ್ ಇದ್ದೇ ಇದೆ. ಜೊತೆಗೆ ಕಡಿಮೆ ರಿಸ್ಕ್ ತಗೊಳಕ್ ರೆಡಿ ಇರುವಂತವ್ರು ಲಾರ್ಸನ್ ಅಂಡ್ ಟೋಬ್ರೋ ಸ್ಟಡಿ ಮಾಡಬಹುದು. ಯಾಕಂದ್ರೆ ನಿಮ್ಗೆ ಗೊತ್ತಿದೆ, ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ನೋಡಬಹುದು ಇಲ್ಲಿ ಯಾವ ರೀತಿ ಕನ್ಸಿಸ್ಟೆಂಟ್ ಆಗಿ ಕಂಪನಿ ಪರ್ಫಾರ್ಮ್ ಮಾಡುತ್ತೆ ಅಂತ. ಬಟ್ ವಾಲಟಿಲಿಟಿ ಇರ್ಬೋದು, ಬಟ್ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಇಲ್ಲಿವರೆಗೂ ಕೊಟ್ಟಿದೆ. ಜೊತೆಗೆ ಇನ್ ಕೇಸ್ ಇವತ್ತಿನ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ನೋಡಬಹುದು, four point two six percent positive performance ಇದೆ. ಯೂಶಲಿ ಈ ಕಂಪನಿಯಲ್ಲಿ ಈ ರೀತಿಯ ರಿಯಾಕ್ಷನ್ ತುಂಬಾ ಕಡಿಮೆ ನೋಡ್ಲಿಕ್ಕೆ ಸಿಗೋದು, ಒನ್ ಆರ್ ಟೂ ಪರ್ಸೆಂಟ್. ಕೆಲವು ಸಲ ಹತ್ತು ಹದಿನೈದು ಸಾವಿರ ಕೋಟಿ ಆರ್ಡರ್ ಸಿಕ್ಕಾಗ್ಲೂ ಕೂಡ ಫೋರ್ ಪರ್ಸೆಂಟ್ ರ್ಯಾಲಿ ಕಂಡು ಬರೋದಿಲ್ಲ. ಆ ರೀತಿ ಪರ್ಫಾರ್ಮೆನ್ಸ್ ಬರುವಂತ ಸ್ಟಾಕ್ ಅಲ್ಲಿ ಇವತ್ತು more than four percent rally ಅಂತಂದ್ರೆ ಅದನ್ನು ನೀವೇ ಯೋಚನೆ ಮಾಡಬಹುದು, ಯಾಕೆ ಈ ರೀತಿ ಪರ್ಫಾರ್ಮೆನ್ಸ್ ಬಂದಿದೆ ಅಂತ. ಅದಕ್ಕೆ ಕಾರಣನೇ ಮಹಾರಾಷ್ಟ್ರ ಎಲೆಕ್ಷನ್ಸ್. ಈ ಕಂಪನಿ ಕೂಡ ಸಾಕಷ್ಟು ಪ್ರಾಜೆಕ್ಟ್ ಗಳಲ್ಲಿ ಕೆಲಸ ಮಾಡ್ತಿದೆ. ಈಗ ಪಾಲಿಸಿ ಕಂಟಿನ್ಯೂಯೇಷನ್ ಆಗೋದ್ರಿಂದ ಮುಂದಿನ ದಿನಗಳಲ್ಲೂ ಕೂಡ ಕಂಪನಿಗೆ ಒಳ್ಳೊಳ್ಳೆ ಆರ್ಡರ್ಗಳು ಸಿಗುವಂತ ಚಾನ್ಸಸ್ ಜಾಸ್ತಿ ಆಗುತ್ತೆ. ಅದೇ ಕಾರಣದಿಂದ ಒಳ್ಳೆ ಪರ್ಫಾರ್ಮೆನ್ಸ್ ಕೂಡ ಇವತ್ತು ನೋಡ್ಲಿಕ್ಕೆ ಸಿಕ್ಕಿದೆ. ಸೊ ಒಂದು ಬ್ಲೂ ಚಿಪ್ ಕಂಪನಿ, ಐದು ಲಕ್ಷ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. ಲಾಸ್ಟ್ ಒನ್ ಇಯರ್ ಅಲ್ಲಿ ಅಂತ ಗ್ರೇಟ್ ಪರ್ಫಾರ್ಮೆನ್ಸ್ ಬಂದಿಲ್ಲದೆ ಇರ್ಬೋದು, ಬಟ್ ಡೀಸೆಂಟ್ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದೆ. ಇಪ್ಪತ್ಮೂರು ಪರ್ಸೆಂಟ್ ರಿಟರ್ನ್ಸ್ ಅಂತಂದ್ರೆ ಬ್ಯಾಡ್ ರಿಟರ್ನ್ಸ್ ಏನ್ ಅಲ್ವೇ ಅಲ್ಲ, ಖಂಡಿತ ಒಳ್ಳೆ ರಿಟರ್ನ್ಸ್. ಹಾಗೆ ನಾವು ಫೈವ್ ಇಯರ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಒನ್ ಏಯ್ಟಿ ಟೂ ಪರ್ಸೆಂಟ್ ನೋಡಬಹುದು. ಒಂದು ಬ್ಲೂ ಚಿಪ್ ಕಂಪನಿಯಲ್ಲಿ ಒನ್ ಏಯ್ಟಿ ಪರ್ಸೆಂಟ್ ರಿಟರ್ನ್ಸ್ ಅಂತಂದ್ರೆ ಬೆಸ್ಟ್ ರಿಟರ್ನ್ಸ್ ಅಂತಾನೆ ಅದು ಕನ್ಸಿಡರ್ ಆಗುತ್ತೆ. ಜೊತೆಗೆ ಲಾಸ್ಟ್ ಸಿಕ್ಸ್ ಮಂತ್ಸ್ ಅಲ್ಲಿ ಕನ್ಸಾಲಿಡೇಟ್ ಆಗಿದೆ ನೋಡಬಹುದು. ಅಂತ ಬಿಗ್ ನೆಗೆಟಿವ್ ರಿಯಾಕ್ಷನ್ ಬಂದಿಲ್ಲ ಅಥವಾ ಪಾಸಿಟಿವ್ ರಿಯಾಕ್ಷನ್ ಕೂಡ ಇಲ್ಲ, ಕನ್ಸಾಲಿಡೇಟ್ ಆಗಿದೆ. ಸ್ಟಡಿ ಮಾಡ್ಲಿಕ್ಕೆ ಒಳ್ಳೆ ಸಮಯ ಅಂತಾನೆ ಹೇಳ್ಬೋದು ಕಂಪನಿಯನ್ನ. ಜೊತೆಗೆ ಈಗ ಸ್ವಲ್ಪ ಮಾರ್ಕೆಟ್ ಅಲ್ಲಿ ಸ್ಟೆಬಿಲಿಟಿ ಕೂಡ ನೋಡ್ಲಿಕ್ಕೆ ಸಿಕ್ ಸಿಗುವಂತ ಚಾನ್ಸಸ್ ಮುಂದಿನ ದಿನಗಳಲ್ಲಿ ಇರುತ್ತೆ. ಹಾಗಾಗಿ ಸ್ಟಡಿ ಮಾಡಬಹುದು, ಖಂಡಿತ ಒಳ್ಳೆ ಟೈಮ್ ಅಂತಾನೆ ಹೇಳ್ಬೋದು ಸ್ಟಡಿ ಮಾಡಿ ಡಿಸೈಡ್ ಮಾಡ್ಲಿಕ್ಕೆ. ನೀವು ಲಾರ್ಸನ್ ಅಂಡ್ ಟೊಬ್ರೋ ಅಷ್ಟೇ ಅಂತಲ್ಲ, ನೀವು ಯಾವುದೇ ಸ್ಟಾಕ್ ಅಲ್ಲಿ ಇನ್ವೆಸ್ಟ್ ಮಾಡಬೇಕು ಅಂತಿದ್ರು ಕೂಡ ಇದು ರೈಟ್ ಟೈಮ್ ಅಂತಾನೆ ಭಾವಿಸಬಹುದು. ಬಟ್ ಲಾಂಗ್ ಟರ್ಮ್ ವಿಷನ್ ಇಟ್ಕೊಂಡು ಇನ್ವೆಸ್ಟ್ ಮಾಡೋದಾದ್ರೆ, ಶಾರ್ಟ್ ಟರ್ಮ್ ವಿಷನ್ ಇಟ್ಕೊಂಡು ಇನ್ವೆಸ್ಟ್ ಮಾಡೋದಾದ್ರೆ ಖಂಡಿತ ಅವಾಯ್ಡ್ ಮಾಡಿ. ಯಾಕಂದ್ರೆ ಶಾರ್ಟ್ ಟರ್ಮ್ ಅಲ್ಲಿ ಮಾರ್ಕೆಟ್ ಯಾವ ರೀತಿ ರಿಯಾಕ್ಟ್ ಮಾಡುತ್ತೆ ಅಂತ ಯಾರಿಗೂ ಹೇಳಕ್ಕಾಗೋದಿಲ್ಲ. ಇನ್ ಕೇಸ್ ಇವರ ಟಾರ್ಗೆಟ್ ಏನಿದೆ ಒನ್ ಟ್ರಿಲಿಯನ್ ಡಾಲರ್ ಎಕಾನಮಿ, ಇದನ್ನ ಮಾಡ್ಬೇಕು ಅಂತಂದ್ರೆ ಖಂಡಿತ ಇನ್ಫ್ರಾಸ್ಟ್ರಕ್ಚರ್ ಚೆನ್ನಾಗಿರ್ಲೇಬೇಕಾಗುತ್ತೆ. ಜೊತೆಗೆ ರಿನ್ಯೂವಬಲ್ ಎನರ್ಜಿ ಟಾರ್ಗೆಟ್ಸ್ ಕೂಡ ತುಂಬಾನೇ ದೊಡ್ಡ ಮಟ್ಟದಲ್ಲಿದೆ. ನೋಡೋಣ ಅಚೀವ್ ಮಾಡಕ್ಕಾಗುತ್ತಾ ಅಂತ. ಸೊ ಒನ್ ಟ್ರಿಲಿಯನ್ ಡಾಲರ್ ಅಂತಂದ್ರೆ ಒಂದು ಲಕ್ಷ ಕೋಟಿಗಿಂತ ಜಾಸ್ತಿ ಆಗುತ್ತೆ. ನಾವು ನಾವು ರುಪೀಸ್ ಅಲ್ಲಿ ನೋಡಿದ್ರೆ ತುಂಬಾನೇ ದೊಡ್ಡ ನಂಬರ್ಸ್ ಆಗುತ್ತೆ. ಸೊ ನೋಡೋಣ ಎಷ್ಟರ ಮಟ್ಟಿಗೆ ಸರ್ಕಾರ ಇದನ್ನ ಮುಂದಿನ ದಿನಗಳಲ್ಲಿ ಅಚೀವ್ ಮಾಡುತ್ತೆ ಅಂತ. ಸ್ಟಡಿ ಮಾಡಬಹುದು ಎಲ್ಲ ಷೇರುಗಳನ್ನ. ಜೊತೆಗೆ ಇನ್ನು ಹಲವು ಕಂಪನಿಗಳನ್ನು ಕೂಡ ಸ್ಟಡಿ ಮಾಡಬಹುದು. ಇದಕ್ಕೆ ಸಂಬಂಧಪಟ್ಟಂತೆ ಡೈರೆಕ್ಟ್ಲಿ ಆರ್ ಇಂಡೈರೆಕ್ಟ್ಲಿ ಇರುವಂತಹ ಕಂಪನೀಸ್ ಅನ್ನು ಕೂಡ ನೀವು ಬೇಕಿದ್ರೆ ಐಡೆಂಟಿಫೈ ಮಾಡಿ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಸರಿ ಗೆಳೆಯರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.